ಹಾಂ ಹೇಳು. ಅಂದ್ರೆ ನಾನು ಇನ್ನೂ ಇಲ್ಲೇ ಇದ್ದೀವಿ, ಇಲ್ಲೇನು ಸಿಗಲ್ಲ.
ಸ್ನೇಹಿತರೆ, ಅಲ್ಲಿ ಲಾರಿ ಸಿಕ್ಕಾಕೊಂಡಿದ್ದು ಏನಿದೆಯಲ್ಲ ಅದು ಹೆದ್ದಾರಿ ಕಾಮಗಾರಿ, ಅದು ಬ್ರಿಡ್ಜ್ ಕಾಮಗಾರಿ ಬಂದರೆ ಬೆಕ್ಕೋಡಿ ಅಂತ ಹೊಸನಗರದ ಹತ್ರ, ಬೈಂದೂರಿಂದ ರಾಣೆಬೆನ್ನೂರು ಸೆವೆನ್ ಡಬಲ್ ಸಿಕ್ಸ್ ಸಿ ಅನ್ನುವ ಹೆದ್ದಾರಿ ಇದು. ಇದು ಹೊಸದಾಗಿ ಆ್ಯಡ್ ಆಗಿ ಆಗಿರುವಂಥ ಒಂದು ಅಭಿವೃದ್ಧಿಯ ಒಂದು ಹೆದ್ದಾರಿ. ಈಗ ಸದ್ಯಕ್ಕೆ ಹೆದ್ದಾರಿ ಕಾಮಗಾರಿಗಳಲ್ಲಿ ಬ್ರಿಡ್ಜ್ ಫಸ್ಟ್ ಆಗಬೇಕು. ರಸ್ತೆಗಳನ್ನು ಅಗಲೀಕರಣ, ಡಾಂಬಾರ್ ಹಾಕೋದು ಭಾಳ ಬೇಗ ಮಾಡ್ತಾರೆ, ಬ್ರಿಡ್ಜ್ ಕೆಲಸಗಳಾಗಬೇಕು. ಇಲ್ಲಿ ಒಂದು ಮೂವತ್ತು ಕಿಲೋಮೀಟ್ರ್ ಕಟ್ ಮಾಡೋಕ್ಕೋಸ್ಕರ, ಅಂದರೆ ನಿಟ್ಟೂರಿಗೆ ಸಂಪರ್ಕ ಹೊಸನಗರದಿಂದ ಶರಾವತಿ ಹಿನ್ನೀರಿನ ಮೇಲ್ಗಡೆ ಬೆಕ್ಕೋಡಿ ಅಂತ ಒಂದು ಒಂದು ಸಣ್ಣ ಲಾಂಚ್, ಪುಟ್ಟ ಲಾಂಚ್ ಇತ್ತು, ಅಲ್ಲಿ ಓಡಾಡ್ತಿತ್ತು. ಸದ್ಯಕ್ಕೆ ಈಗ ಅಲ್ಲಿ ಲಾರಿ ಮಳೆ ಬರ್ತಿದೆಯಲ್ಲ, ಈ ಸಡನ್ ಮಳೆಗೆ ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಜೂನ್ ಫಸ್ಟ್ ವೀಕಲ್ಲಿ ಏನೋ ಕೆಲಸ ಸ್ಟಾಪ್ ಮಾಡ್ತಿದ್ರೇನೋ, ಈಗ ತರಾತುರಿಯಾಗಿ ವೆಹಿಕಲ್ಗಳನ್ನ ಮೇಲೆ ಎತ್ತಕ್ಕೆ ನೋಡ್ತಿದ್ದಾರೆ. ಒಂದೊಂದು ಲಾರಿ ಎತ್ತಕ್ಕೆ ಅವ್ರಿಗೆ ಒಂದೊಂದು ದಿನ ತಗೊಳತ್ತೆ ಅನ್ಸುತ್ತೆ ಈಗ. ಅದು
ಏನ್ ತಾಕತ್ತಲ್ಲ ಅದ್ರದ್ದು. ನೋಡ್ರಿ ಹೆಂಗ್ ರೋಲ್ ಆಗ್ತಿದೆ. ಓ, ಬರೀ ರೋಲೇ ಆಗ್ತಿದೆ. ಆ ಮುಂದ್ಗಡೆ ಎರಡಕ್ಕೂ ಫೋರ್ ವೀಲ್ ಡ್ರೈವ್, ಅದು ಹಿಂದ್ಗಡೆ ಸಪೋರ್ಟು. ಆದ್ರೂ ಹತ್ತದ್ ಕಷ್ಟ ಇದೆ ಅದಲ್ಲನ್ರಿ. ಎಷ್ಟು ಟೈರ್ ಹುಗ್ದು ಹೋಗ್ತಿದಾವ ನೋಡ್ರಿ.
ಸ್ಟಕ್ ಆಯ್ತು,
ಹಾ, ಸ್ಟ್ರಕ್ ಆಯ್ತದು. ಅದು ನೈಸ್ ಮಣ್ಣಾಗಿದೆ. ಇನ್ನಿಲ್ಲ ಅಂದ್ರೆ ಇನ್ನು ಮುಂದೊಂದು ತರಿಸ್ತಾರೆ. ಇನ್ನ ಮುಂದೊಂದು ಕೇಬಲ್ ಹಾಕ್ಯಂಡ ಮುಂದೊಂದು ಹಿಂದೊಂದು ಹಾಕಿ. ಇಲ್ಲ, ಅದು ಇಳಿದು ಹೋಗ್ತಿದೆ ನೋಡ್ರಿ ಅದು. ಹೌದಾ?
ರಿವರ್ಸ್ ಹೊಡಿತಿದ್ದ ನಾವು ಒಂದೇ ಸರಿಗೆ ರಪ್ಪನ ಎತ್ತೋಣ ಅಂತ ಅವನು ಹೊಡೆದ ತಕ್ಷಣ ಹಿಂದೆ ಹೋಗಲ್ಲ ಅದು.
ರಿವರ್ಸ್ ಹೊಡಿತಾನೆ ಹಿಂದೆ ಬಿಟ್ಟು. ಹಾ, ರಿವರ್ಸು ಹೋಗಲ್ಲ.
ಅವರಿಗೆ ಈ ಮಣ್ಣಿನ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ ಅದು.
ಹೌದು. ಹಾ
ಅಲ್ಲ ಸರ್, ಅದು ಹಿಂದೆ ಹೋಗಲ್ಲ ಮುಂದೆ ಹೋಗಲ್ಲ ಈಗ ಅದು.
ಹಾ ಹೋಗುತ್ತೆ ತಗೊಂಡ್ತೀಗ. ಹಾ, ಸ್ವಲ್ಪ.
ಅದಕ್ಕಾಗಿ ಅವನು ಹಿಂದಕ್ಕೆ ತಗೊಂಡು ರಪ್ಪ ಅಂತ ಎತ್ತಬೇಕು ಅಂತ ಹೇಳ್ತಾನ ಅವನೀಗ.
ಹಾ, ರಪ್ಪಂತ ಆಕ್ಸಿಲೇಟರ್ ಕೊಟ್ಟು ಎತ್ತಬೇಕು ಅಂತ ಇದು ಹೋಗ್ತಿಲ್ಲ ಅದು. ಮೋಸ್ಟ್ಲಿ
ಓ, ಇನ್ನೊಂದು ಇದಿದೆಯಲ್ಲ ಇಲ್ಲಿ, ಕ್ರೇನ್ ಇದೆ.
ಇನ್ನೊಂದು ಐತಲ್ಲ, ಇದು ನಿಂತ್ಕೊಂಡೈತೆ
ಹ್ಞೂ
ಏನಾರು ಬರ್ತಾನ ಅಂತ ಮಾಡ್ತೀವಿ.
ಏನು ಸರ್ ಇವರೆಲ್ಲ ಪಂಜಾಬಿ ಸಿಂಗ್ಗಳು ಇದ್ದಂಗಿದ್ದಾರೆ.
ಹಾಂ, ಅವರು ಇದ್ದಾರೆ,
ಎಲ್ಲ ಬೇರೆ ಈ ಕಡೆರಲ್ಲ,
ಹ್ಞೂ ಹ್ಞೂ
ಪಂಜಾಬಿಯರು ಇದ್ದಾರೆ.
ಪಂಜಾಬಿಯರು ಪಂಜಾಬಿಯರು
ಹಾಂ,
ಪಂಜಾಬು ಹರಿಯಾಣ ಕಡೆ.
ತಮಿಳ್ನಾಡಿನರು.
ಇದ್ರವರೆಲ್ಲ ಸರ್ ಕ್ರೈನವರೆಲ್ಲ ಪಂಜಾಬಿಯರೇ.
ಹ್ಞೂ ಅಲ್ಲಿ ಏನು ಸಿಕ್ಕಾಕೊಂಡಿದ್ದ ಮತ್ತೆ?
ಅದು ಆಗಲ್ಲ ಅಂತ ಬಿಟ್ಟು ಹೋದ್ರು. ಕ್ರೈನು ಹೌದು, ಮತ್ತು ಹೆವಿನೇ ಅದು.
ಅದು ಫುಲ್ ಹೆವಿನೇ ಅದು.
ಹಾಂ, ಇಲ್ಲ ಇಲ್ಲ,
ಮೀನು ಹತ್ತಕ್ಕೆ ಸ್ಟಾರ್ಟ್ ಆಗ್ಯವನ್ರಿ ಈಗ? ಇಲ್ಲ ಅಲ್ಲ, ಇನ್ನು ಲೇಟ್.
ಲೇಟ್ ಏನಿಲ್ಲ,
ಹ್ಞೂ
ಹಾಂ, ಇದೇ ಸೀಸನ್.
ಇದೇ ಸೀಸನ್.
ಹಾಂ,
ಅಂದ್ರೆ ಈ ಇವತ್ತು ಒಂದೇ ಮಳೆಗೆ ಅಷ್ಟು ಬೇಗ ಬರಲ್ಲ.
ಆದರೆ ರಾತ್ರಿ ಇಡೀ ಮಳೆ ಅಲ್ಲ, ಕಡಿಮೆ ಆಗಲೇ ಇಲ್ಲ.
ಹಾಂ, ಆಗಲ್ಲ.
ಈಗಲೇ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ.
ಅಲ್ಲ, ಅವ್ರೇನು ಮಷಿನ್ ತಗೊಂಡು ಹೋಗ್ತೀರ ಮೇಲೆ? ಮಳೆ ಜಾಸ್ತಿ ಆಯ್ತು ಅಂತ. ಹಾಂ.
ಹೌದಲ್ಲ.
ಸರಿ.